ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವದ ಅಂಗವಾಗಿ ಜಮಖಂಡಿ ನಗರದ ಆಲಗೂರ್ ಆರ್ಸಿಯಲ್ಲಿ ಇವತ್ತು ಪೂಜ್ಯ ತಂದೆಯವರಿಗೆ ಒಂದು ಜಯಂತ್ಯೋತ್ಸವದ ನಿಮಿತ್ತ ಗೌರವ ಸಮರ್ಪಣಾ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮವನ್ನ ಬಹಳ ಪ್ರಮುಖವಾಗಿ ಆ, ಮುಖ್ಯ ಅತಿಥಿಗಳಾಗಿ ನಗರದ ಸಿ ಪಿ ಐ ಸಾಹೇಬರಾಗಿರ್ತಕ್ಕಂಥ ಮಲ್ಲಪ್ಪ ಮಡ್ಡಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ನಗರದ ಇನ್ನೋರ್ವ ಪಿ ಎಸ್ ಐ ಆಗಿರ್ತಕ್ಕಂಥ ಅನಿಲ್ ಕುಂಬಾರ್ ಸರ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಜಮಖಂಡಿ ನಗರದ ಆ, ಯುವ ಜನಪ್ರಿಯ ನಾಯಕರು ಆಗಿರ್ತಕ್ಕಂಥ ಆ, ಸುಶೀಲ್ ಕುಮಾರ್ ಬೆಳಗಲಿ ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಇನ್ನೋರ್ವ ದಲಿತ ಹಿರಿಯ ನಾಯಕರಾಗಿರ್ತಕ್ಕಂಥ ರಾಜವನ್ನ ಮೇಲಿನಕೆರೆ ಅವರು ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇನ್ನೋರ್ವ ಖ್ಯಾತ ನ್ಯಾಯವಾದಿಗಳು ಆಗಿರ್ತಕ್ಕಂಥ ನಿಂಗಪ್ಪನ ಗಸ್ತಿಯವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಆ, ಜಮಖಂಡಿ ನಗರದ ಹೆಸರಾಂತ ಪತ್ರಕರ್ತರಾಗಿರ್ತಕ್ಕಂಥ ಅಪ್ಪು ಪೋತರಾಜ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತ ಕೋರ್ತಾ ಇದ್ದೀನಿ. ಇನ್ನೋರ್ವ ಇನ್ನೋರ್ವ ಪತ್ರಕರ್ತರು ಆಗಿರ್ತಕ್ಕಂಥ ಛಲವಾದಿ ಮಹಾಸಭಾದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶಶಿಧರ್ ತೇರದಾಳ ಅವರು ಸಹ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇನ್ನೋರ್ವ ಡಾಕ್ಟರ್ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ರವಿ ದೊಡಮನಿ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಅವರಿವರೆನದೆ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುಗಳಿಗೆ ತಾವೆಲ್ಲರೂ ಆಗಮಿಸಿದಿರಿ. ಪತ್ರಕರ್ತರು, ದಲಿತ ಪರ ಹೋರಾಟಗಾರರು, ಸಂಘಟನೆಕಾರರು ಆಗಮಿಸಿದರೆ ತಮ್ಗೆಲ್ಲರೂ ಸಹ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನು ಕೋರ್ತಾ, ಆ, ಈ ಕಾರ್ಯಕ್ರಮವನ್ನು ಪ್ರಮುಖವಾಗಿ ಬೌದ್ಧ ಧರ್ಮದ ಒಂದು ತ್ರಿಸರಣ ಪಂಚಶೀಲದೊಂದಿಗೆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಆ, ಮೊದಲಿಗೆ ನಾನು ಅಂತೀನಿ, ತದನಂತರ ತಾವೆಲ್ಲರೂ ಸಹ ಆ, ಬೌದ್ಧ ಧರ್ಮದ ತ್ರಿಸರಣ ಪಂಚಶೀಲವನ್ನ ಆ, ಪಠಣ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಮೋ ತಸ್ಸ
ನಮೋ ತಸ್ಸ
ಭಗವತೋ ಅರಹತೋ
ಭಗವತೋ ಅರಹತೋ
ಸಮ್ಮಾ ಸಂಬುದ್ಧಸ್ಸ.
ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ
ನಮೋ ತಸ್ಸ
ಭಗವತೋ ಅರಹತೋ
ಭಗವತೋ ಅರಹತೋ
ಸಮ್ಮಾ ಸಂಬುದ್ಧಸ್ಸ.
ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ
ನಮೋ ತಸ್ಸ
ಭಗವತೋ ಅರಹತೋ
ಭಗವತೋ ಅರಹತೋ
ಸಮ್ಮಾ ಸಂಬುದ್ಧಸ್ಸ.
ಸಮ್ಮಾ ಸಂಬುದ್ಧಸ್ಸ.
ಬುದ್ಧಂ ಶರಣಂ ಗಚ್ಛಾಮಿ.
ಬುದ್ಧಂ ಶರಣಂ ಗಚ್ಛಾಮಿ.
ಧಮ್ಮಂ ಶರಣಂ ಗಚ್ಛಾಮಿ.
ಧರ್ಮಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
බුද්ධං ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ධම්මං ಶರಣಂ ಗಚ್ಛಾಮಿ.
ದ್ವಿತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ದ್ವಿತೀಯಂಪಿ සංඝං ಶರಣಂ ಗಚ್ಛಾಮಿ.
ತೃತೀಯಂಪಿ ಬುದ್ಧಂ ಶರಣಂ ಗಚ್ಛಾಮಿ.
ತೃತೀಯಂಪಿ බුද්ධං ಶರಣಂ ಗಚ್ಛಾಮಿ.
ತೃತೀಯಂಪಿ ಧಮ್ಮಂ ಶರಣಂ ಗಚ್ಛಾಮಿ.
ತೃತೀಯಂಪಿ ධම්මං ಶರಣಂ ಗಚ್ಛಾಮಿ.
ತೃತೀಯಂಪಿ ಸಂಘಂ ಶರಣಂ ಗಚ್ಛಾಮಿ.
ತೃತೀಯಂಪಿ සංඝං ಶರಣಂ ಗಚ್ಛಾಮಿ.
ಪಾಣಾತಿಪಾತ ವೀರಮಣಿ
ಪಾಣಾತಿಪಾತ ವೀರಮಣಿ
ಸಿಕ್ಖಾಪದಂ ಸಮಾದಿಯಾಮಿ.
සික්ඛාපදං සමාදියාමි.
ಅದಿನ್ನದಾನ ವೀರಮಣಿ
අදින්නාදාන වීරමණි
ಸಿಕ್ಖಾಪದಂ ಸಮಾದಿಯಾಮಿ.
සික්ඛාපදං සමාදියාමි.
ಮೋಸವಾದ ವೀರಮಣಿ
මෝසාවාද වීරමණි
ಸಿಕ್ಖಾಪದಂ ಸಮಾದಿಯಾಮಿ.
සික්ඛාපදං සමාදියාමි.
ಕಾಮೇಸು ಮಿಚ್ಛಾಚಾರ ವೀರಮಣಿ
කාමේසු මිච්ඡාචාර වීරමණි
ಸಿಕ್ಖಾಪದಂ ಸಮಾದಿಯಾಮಿ.
සික්ඛාපදං සමාදියාමි.
ಸಾಧು ಸಾಧು ಸಾಧು.
සාදු සාදු සාදු.
ಮಹಾಕಾರುಣಿಕ ತಥಾಗತ ಭಗವಾನ್ ಗೌತಮ್ ಬುದ್ಧ ಕಿ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಗುರು ಅಣ್ಣ ಬಸವಣ್ಣನವರಿಗೆ ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಜೈ. ಜೈ. ಜೈ.
ಹ. ಎಲ್ಲರೂ ಪುಷ್ಪಾರ್ಚನೆಯನ್ನ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ, ಬುದ್ಧ ವಂದನೆಗೆ ತಾವೆಲ್ಲರೂ ಸಹ ಸಾಕ್ಷಿಯಾಗಿದ್ದೀರಿ. ಈ ಕಾರ್ಯಕ್ರಮದ
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನದ ಅಂಗವಾಗಿ ಈ ಜನ್ಮ ದಿನಾಚರಣೆಯನ್ನು ನಾವು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಮುಖ್ಯವಾಗಿ ಒಬ್ಬ ವ್ಯಕ್ತಿಯ ಜನ್ಮ ಜನ್ಮ ದಿನಾಚರಣೆ ವಿಶ್ವದಾದ್ಯಂತ ಇಷ್ಟೊಂದು ಸಂಭ್ರಮದ ಆಚರಣೆ ಕಾರಣ ಅಂತಂದ್ರೆ, ಈ ದೇಶಕ್ಕೆ ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆನೆ ಇನ್ನೇನು ಸ್ವಾತಂತ್ರ್ಯ ಸಿಗುತ್ತದ ಅನ್ನುವಷ್ಟರಲ್ಲಿ ಆ ದೇಶಕ್ಕೆ ಒಂದು ಆಡಳಿತ ಪದ್ಧತಿ ಬೇಕು ಅನ್ನುವಾಗ ಯಾವ ರೀತಿ ನಾವು ಆಡಳಿತ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಒಂದು ಗ್ರಂಥನ ರಚನೆ ಮಾಡಕ್ಕೆ ಒಂದು ಆ, ಸಮಿತಿ ರಚಿಸಿದಾಗ ಅದಕ್ಕೆ ಅಧ್ಯಕ್ಷರನ್ನಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನೇಮಕ ಮಾಡ್ತಾರೆ. ಅಂಬೇಡ್ಕರ್ ರವರು ಎಷ್ಟೇ ಜನ ಅಲ್ಲಿ ಅದರಲ್ಲಿ ಸಮಿತಿ ಸದಸ್ಯರಾಗಿರ್ತಾರೋ, ಎಷ್ಟೋ ಜನ ಬರ್ತಾರೆ ಹೋಗ್ತಾರೆ, ಆದ್ರೆ ಎರಡು ವರ್ಷ ಹನ್ನೊಂದು ತಿಂಗಳ ಹದಿನೆಂಟು ದಿನಗಳವರೆಗೆ ಆ ಸಮಿತಿಯನ್ನು ಮುನ್ನಡೆಸಿಕೊಂಡು ಹೋಗಿ ಈ ಬೃಹತ್ ದೇಶಕ್ಕೆ ಒಂದು ಬೃಹತ್ ಗ್ರಂಥನ ರಚನೆ ಮಾಡ್ತಾರೆ. ಸೊ ಆ ರಚನೆಯ ತಳಹದಿಯಲ್ಲಿ ನಾವೆಲ್ಲರೂ ಇವತ್ತು ಆ, ಕೆಲಸವನ್ನು ಮಾಡ್ತಾ ಇದ್ದೀವಿ. ಈ ದೇಶದಲ್ಲಿ ಇಷ್ಟೊಂದು ಅಭಿವೃದ್ಧಿ, ಸ- ಸಮಾನತೆ ಬರ್ತಕ್ಕಂಥದ್ದು ಎಲ್ಲವೂ ಆಗಿರೋದು ಈ ಒಂದು ಮಹಾನ್ ಗ್ರಂಥ ನಮ್ಮ ದೇಶ ಸಂವಿಧಾನದಿಂದಾಗಿ. ಸೊ ಬಾಬಾ ಸಾಹೇಬ್ ಡಾ ಅಂಬೇಡ್ಕರ್ ಅವರು ಏನು ಹಾಕಿಕೊಟ್ಟಂಥ ದಾರಿಯಲ್ಲಿ ಅವರು ನಡ್ಕೊಂಡ, ಅವರು ಮಾಡಿದಂಥ ವಿಚಾರಗಳಲ್ಲಿ, ಅವರು ನಡೆದುಕೊಂಡು ಬಂದ ರೀತಿಯಲ್ಲಿ, ಅವ್ರೇನು ನಮಗೆ ಒಂದು ಗ್ರಂಥ ನೀಡಿದಾರೆ, ಆ ಗ್ರಂಥದ ಹಾದಿಯಲ್ಲಿ ನಾವು ನೀವೆಲ್ಲರೂ ನಡೆಯೋಣ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಲುವಾಗಿ ಯಾವ ರೀತಿ ಹಿಂದಿನ ಎಲ್ಲರೂ ಪಟ್ರು, ಸಂವಿಧಾನ ಸಲುವಾಗಿ ಸಹಿತ ಸರ್ವರಿಗೂ ಸಮಬಾಲನ ಕೊಟ್ಟು ಸರ್ವರಿಗೂ ಸಮಪಾಲನ ಕೊಟ್ಟಂತ ಮಹಾತ್ಮನ ನಾವು ನೆನೆಸ್ಕೋಬೇಕಾಗ್ತೈತಿ ಇವತ್ತೊಂದಿನ. ಆದ್ರೆ ಈ ಒಂದು ದಿನ ನೆನೆಸ್ಕೊಂಡು ಬಿಡುವಂತ ಕಾರ್ಯಕ್ರಮ ಅಲ್ಲ. ಸರ್ವೋ ಜನ ಸುಖಿಯೋಭವ ಅನ್ನುವಂತ ವಿಚಾರ ಇಟ್ಕೊಂಡು ಇಡೀ ನಮ್ಮ ದೇಶದಲ್ಲಿರ್ತಕ್ಕಂತ ಒಳ್ಳೆಯ ಒಂದು ಕಾನೂನಾತ್ಮಕವಾಗಿ ಸಂವಿಧಾನ ಬರೆದಂತ ಮಹಾತ್ಮನ ಇದೊಂದು ತಿಂಗಳು ಪೂರ್ಣ ಆಚರಣೆ ಜೊತೆಗೆ ದೇಶ ವಿದೇಶದಲ್ಲಿ ಸಹಿತ ಇವ್ರ ಬಗ್ಗೆ ಅಧ್ಯಯನ ಮಾಡ್ತಕ್ಕಂತ ಬೇರೆ ಬೇರೆ ದೇಶದವ್ರು ಸಹಿತ ನಮ್ಮಲ್ಲಿರ್ತಕ್ಕಂತ ಹೇಳಿದ್ರಿ ನಮ್ಮ ಸ್ನೇಹಿತರು, ಒಂದ್ ತಾಸು ಬಿಸಿಲಿಗೆ ನೀವು ಭಯ ಪಡಬೇಡ್ರಿ ಅಂತ ಹೇಳಿ. ಬಿಸಿಲಿಗೆ ಭಯ ಪಡುದಿಲ್ಲ, ಎಲ್ಲ ನಾವು ಅದೀವಿ, ಅದಕ್ಕೆ ಮಾತಾಡ್ಲಕ್ಕೆ ಏನ್ ತೊಂದ್ರೆ ಇಲ್ಲ. ಬೆಳಗ್ಗೆ ಸಾವಳಿಗೆ ಕಾರ್ಯಕ್ರಮ ಮಾಡಿದ್ವಿ, ಜಮಖಂಡ್ಯಾಗ ಮಾಡಿದ್ವಿ, ಇದು ಮಾಡಿದ್ವಿ, ಇದು ಸಂಜೆ ಮುಂದೆ ಕಂಟಿನ್ಯೂ ತಿಂಗಳ ಪ್ರೊಸೆಷನ್ ಅವು ಇವು ಪ್ರತಿನಿತ್ಯ ಇರ್ತಾವ. ಇವತ್ತ ನಿಮ್ಮ ಯುವಕರಿಗೆ ಒಂದು ಒಂದು ವಿನಂತಿ ಈ ಸಂದರ್ಭ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಸಂವಿಧಾನ ಬರೆದಿದ್ದಾರೆ, ನಮ್ಮ ದೇಶಕ್ಕ ಎಲ್ಲಾ ಜನಾಂಗಕ್ಕೆ ಆಗಿತ್ತದ, ಒಂದೇ ಜ ಜನಾಂಗಕ್ಕ ಒಂದ ಕೋಮಿಗೆ ಅಥವಾ ಒಂದ ಧರ್ಮಕ್ಕ ಸಂವಿಧಾನ ಬರ್ದಿಲ್ಲ, ಎಲ್ಲರಿಗೂ ಸಹಿತ. ಯಾಕಂದ್ರೆ ಅವ್ರ ಸಂವಿಧಾನ ಬರ್ದೇ ಹೋಗಿದ್ರ ಸಾಕಷ್ಟು ಜನ ಶಾಸಕರಾಗ್ತಿದಿಲ್ಲ, ಸಾಕಷ್ಟು ಜನ ಮಂತ್ರಿಗಳಾಗ್ತಿದ್ದಿಲ್ಲ, ಸಾಕಷ್ಟು ಜನ ಏನೇನು ಪಂಚಾಯತಿ ಮೆಂಬರ್ ಹಿಡ್ಕೊಂಡು ಎಂ ಪಿ ವರ್ಗಿನೂ ಸಹಿತ ಇವ್ರ ಸಂವಿಧಾನ ಪ್ರಕಾರ ಆಗೈತಿ. ಈ ಸದಸ್ಯರೊಳಗೂ ಸಹಿತ ಎಲ್ಲಾ ಅಧಿಕಾರ ಇರ್ಬೋದು, ಅಧಿಕಾರ ರಹಿತರು ಇರ್ಬೋದು, ರಾಜಕೀಯ ಇರ್ಬೋದು, ರಾಜಕೀಯೇತರ ಇರ್ಬೋದು, ಎಲ್ಲರಿಗೂ ಸಹಿತ ಸಮಾನವಾದಂತ ಹಕ್ಕು ಕೊಟ್ಟಂತ ಮಹಾತ್ಮನ ನೆನೆಸ್ಕೊಳ್ಳೋದು ಒಂದಪ್ಪ ಅಂದ್ರೆ ನಾವು ಒಂದು ಪುಣ್ಯವಂತರ ಅಂತ ಹೇಳ್ಬೇಕಾಗ್ತದೆ. ಅದಕ್ಕೆ ಈ ಸಂದರ್ಭದೊಳಗ ಮಡ್ಡಿ ಸಾಹೇಬ್ರು ಹೇಳ್ಯಾರ, ಇದು ರಾಜಕೀಯ ಭಾಷಣ ಅಲ್ಲ, ಅದಕ್ಕೆ ರಾಜಕೀಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಸಂದರ್ಭ ಒಳಗೆ ಏನಾಗಿತ್ತಪ್ಪ ಅಂದ್ರ ಎಲ್ಲ ಇಡೀ ದೇಶದಾದ್ಯಂತ ಅತ್ಯಂತ ಒಂದು ದೊಡ್ಡ ಹಬ್ಬ ಇದ್ದಂಗೆ ನಮಗ್. ಈ ಹಬ್ಬವನ್ನು ಉತ್ತಮ ರೀತಿಯಿಂದ ಆಚರಣೆ ಮಾಡಬೇಕಾಗ್ತೈತಿ. ಇವತ್ತು ಒಂದಿನ ಯಾಕಂದ್ರೆ ಯುವಕರು ಎಲ್ಲಾ ಚಟದಿಂದ ಮುಕ್ತಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೆನೆಸ್ಕೊಂಡು, ಅವ್ರ ಸಂವಿಧಾನವನ್ನು ನೆನೆಸ್ಕೊಂಡು ಇವತ್ತೊಂದಿನ ಅವ್ರನ್ನ ನೆನೆಸ್ಕೊಂಡ್ರೆ ಮುಂದಿನ ದಿನಮಾನದೊಳಗೆ ಅಂಬೇಡ್ಕರ್ ಯಾಕೆ ನೆನೆಸ್ಕೋಬೇಕಪ್ಪ ಅಂದ್ರ ಸಂವಿಧಾನ ಬರದೇ ಹೋಗಿದ್ರ ನಾವ್ ಎಲ್ಲಿ ಇರ್ತಿದ್ವಿ ಅನ್ನೋದನ್ನ ನೆನೆಸ್ಕೋಬೇಕಾಗ್ತೈತಿ. ನಾವು ಪರಿಸ್ಥಿತಿ ಏನಿರ್ತಿತ್ತು, ನಾವ್ ಹೆಂಗಿರ್ತಿದ್ವಿ, ನಾವ್ ಎಲ್ಲಿ ಇರ್ತಿದ್ವಿ, ಇಷ್ಟೆಲ್ಲ ಇದ್ರು ಸಹಿತ ಇನ್ನೂ ಕೆಲವೊಂದು ಹಳ್ಳಿಗಳಿಗೆ ಕೆಲವೊಂದು ಕಡೆ ಆ, ಅಚಾತುರ್ಯ ಘಟನೆಗಳು ಆಗ್ತಿರ್ತಾವ. ಅದಕ್ಕೆ ಸಂವಿಧಾನನೇ ಇರ್ಲಿಲ್ಲ ಅಂದ್ರೆ ಏನಾಗ್ತಿತ್ತು ಅನ್ನೋದನ್ನ ನಾವು ನೆನೆಸ್ಕೋಬೇಕಾಗ್ತೈತಿ. ದಯಮಾಡಿ ಈಗ ಈಗಾಗ್ಲೇ ಅವ್ರು ಬರೆದಂತ ಸಂವಿಧಾನ ಎಲ್ಲ ಇಡೀ ಮನೆ ಮನೆಗೂ ಗೊತ್ತೈತಿ. ಗೊತ್ತಿದ್ರು ಸಹಿತ ಆಚರಣೆ ಮಾಡ್ತಕ್ಕಂಥ ಪ್ರವೃತ್ತಿ ಕಡಿಮೆ ಆಗ್ಬಾರ್ದು. ಅವ್ರ ಸಂವಿಧಾನವನ್ನು ಆಚರಣೆ ಮಾಡ್ಕೊಂಡು ಅವ್ರ ತ ಏನು ಕಾನೂನುಬದ್ಧವಾಗಿ ಕೆಲಸ ಮಾಡ್ತಕ್ಕಂಥ ವಿಚಾರದೊಳಗೆ ನಾವು ಎಲ್ಲರೂ ಭಾಗಿಯಾಗೋಣ ಅನ್ನುವಂಥ ಮಾತನ್ನು ಹೇಳೋದ್ರ ಜೊತೆಗೆ ಈ ಸಂದರ್ಭದೊಳಗೆ ಒಂದೆರಡು ವಿಚಾರವನ್ನು ಹಂಚ್ಕೊಳ್ಳಿಕ್ ಮಾಡಿಕೊಟ್ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಇಲ್ಲೆಲ್ಲ ನನ್ನ ಸಂಘಟಕರಿಗೂ ಎಲ್ಲ ಅಧಿಕಾರಿ ಬಂಧುಗಳಿಗೂ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಾಬಾ ಸಾಹೇಬ್.